ತಡೆಯಾಜ್ಞೆ ಇದ್ದರೂ ತಡೆಗೋಡೆ ನಿರ್ಮಾಣ ಮಹಿಮಯ್ಯ ಆಕ್ರೋಶ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಚನ್ನಮಹಿಮಯ್ಯ ನೆಲಮಂಗಲ ತಾಲೂಕಿನ ಸೋಂಪುರ ಗ್ರಾಮದ ಸರ್ವೆ ನಂಬರ್ ನೂರ ಎರಡರ ಕೃಷಿ ಭೂಮಿಯಲ್ಲಿ ಬಡಾವಣೆ ನಿರ್ಮಾಣ ಮಾಡಲಾಗಿತ್ತು ನಾನು ಜಾಮೀನಿನ ಹಕ್ಕುದಾರನಾಗಿದ್ದರೂ ಯಾಮಾರಿಸಿ ಮಾರಾಟ ಮಾಡುತ್ತಿದ್ದ ಹಿನ್ನೆಲೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯನ್ನ ತಂದಿದ್ದೇನೆ ಆದರೆ ಪೊಲೀಸ್ ಇಲಾಖೆಯ ಯತಿರಾಜು ಎಂಬ ಅಧಿಕಾರಿಯ ಪ್ರಭಾವದಿಂದ ಸ್ಥಳೀಯ ಪೊಲೀಸರನ್ನು ಬಳಕೆ ಮಾಡಿಕೊಂಡು ಜಮೀನಿಗೆ ತಡೆಗೋಡೆ ನಿರ್ಮಾಣ ಮಾಡುತ್ತಿದ್ದಾರೆ ತಡೆಯಾಜ್ಞೆ ಇದೆ ಆದರೂ ತಡೆಗೋಡೆ ಬೇಲಿ ಹಾಕುತ್ತಿದ್ದಾರೆ ಹೀಗಿಂದು ಆಂದನಪ್ಪ ಭೈರಪ್ಪ ಜಯರಾಜ್ ನಾಗಬಸವರಾಜ್ ಮೇಲೆ ದಾವಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೂ ಸಹ ನಮಗೆ ಸ್ಪಂದನೆ ನೀಡ್ತಿಲ್ಲ ಇವರಿಗೆ ಯತಿರಾಜು ಎಂಬ ಅಧಿಕಾರಿ ಪ್ರಭಾವ ಬೀರುತ್ತಿದ್ದವು ಈತನ ವಿರುದ್ಧ ಲೋಕಾಯುಕ್ತ ರಾಜ್ಯ ಪೊಲೀಸ್ ಇಲಾಖೆಗೆ ದೂರು ಸಹ ನೀಡುತ್ತಿದ್ದೇನೆ ಅಂತ ತಿಳಿಸಿದರು ನನ್ನ ಹೆಸರು ಆರ್ ಚೆನ್ಮಯ ಅಂತ ಕೂಗದ ರಾಜಣ್ಣ ಅಂತ ಡಾವ್ಸ್ಪೇಟೆಯಲ್ಲಿ ಇಪ್ಪತ್ತೆರಡು ಕ್ಲಾಂಡು ನೂರ ಎರಡು ಬಾರು ಒಂದು ಎರಡು ಮೂರು ಒಂದು ಎಂಟುವರೆಗೂ ಸರ್ವೆ ನಂಬರ್ ಇದೆ ಆ ನಂಬರಲ್ಲಿ ಫಸ್ಟು ನಾವು ಅಗ್ರಿಮೆಂಟ್ ಓರ್ಡರ್ ಆಗಿದ್ದು ಆದ್ದರಿಂದ ನಾವು ಬೇರೆಯವರಿಗೆ ಮಾರದು ಮಾರಿದಾಗ ಏನಾಯಿತು ಇವರು ಬಂದು ನಮಗೆ ವ್ಯಾಪಾರ ಮಾಡಿ ತಗೊಂಡ್ರು ಇದಕ್ಕೆ ನಾಗಬಸವರಾಜು ಬಿಜಾಪುರದವ್ರೊಂದು ಇಬ್ಬರು ಅವ್ರ ಹೆಸರಿಗೆ ನಾಗಬಸವರಾಜನ್ನೇ ಬರೆಸ್ತಾ ಅದರಲ್ಲಿ ಎತ್ತರಾಜವ್ರ ಮೇಯ್ನ್ ಪಾತ್ರ ಬರ್ಸ್ಕೊಟ್ರು ನಿಮ್ಗೆ ಯಾಕೆ ರೀ ನಾವು ದುಡ್ಡು ಕೊಡ್ತೀವಿ ಬಿಡ್ರಿ ಅಂತ ಹೇಳಿದ್ರು ಬರ್ಸಿ ಬರ್ಸ್ಕೊಟ್ಟ ಮೇಲೆ ಏನಾಯಿತು ಹತ್ತು ಎಕರೆ ಜಾಗ ಕನ್ವರ್ಷನ್ ಮಾಡಿ ಟೋಟಲ್ ಇಪ್ಪತ್ತೆರಡು ಎಕರೆ ಅಂದಾನಪ್ಪ ಅವ್ರಿಗೂ ಜಯರಾಜಿಗೂ ಮಾರಿದ್ರು ಮಾರಿದ್ಮೇಲೆ ನಮಗೆ ಗೊತ್ತಾಯಿತು ಎಲ್ಲಪ್ಪ ನಾವು ದುಡ್ಡು ಸೆಟಲ್ಮೆಂಟ್ ಮಾಡಲಿಲ್ಲ ಅಂತ ಹೇಳಿದ್ಮೇಲೆ ಮಾಡಲಿಲ್ಲ ನೀವು ಎರಡು ಕಾಲು ಕೊಟ್ಟಿಗೆ ಕೊಟ್ಟರೆ ನಾನು ನಿಮ್ಮ ಹೆಸರಿಗೆ ಬರ್ಸ್ತೀನಿ ಅಂತ ಹೇಳಿದ್ರು ಬರ್ಸ್ತೀನಿ ಅಂತ ಹೇಳಿದ್ರು ಮೇಲೆ ಡ್ಯೂಟಿ ಇಲ್ಲಿ ಅವರು ಕೊಡಲಿಲ್ಲ ನಾನು ಆಮೇಲೆ ನನ್ನ ಹತ್ರ ಎರಡು ಕಾಲ ಕೊಟ್ಟು ಇಸ್ಕೊಂಡು ಮೂರು ಕೋಟಿ ಬ್ಯಾಲೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಕೊಡಲಿಲ್ಲ ನಾನೇನು ಮಾಡಿದೆ ಆ ಪಾರ್ಟ್ನರ್ ಡೇಡ್ ಮೇಲೆ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಡೆ ಸ್ಟೇ ತೊಗೊಂಡ್ಮೇಲೆ ಏನಾಯಿತು ಎರಡೂ ಕಾಲಕ್ರೆ ತಿರ್ಗಿ ಬಿಜಾಪುರದವ್ರ ಹತ್ರ ನಾಲ್ಕು ಬಸ್ವರಾಗೂ ನಲವತ್ತೈದು ಲಕ್ಷ ಕೂಗು ನೀನು ಅದು ಬರ್ಸ್ಕೊಡ್ತೀನಿ ಕೊಡ್ತೀನಿ ಅಂತ ನನ್ನ ಹತ್ರ ಅವ್ರಿಗೆ ಅವ್ರಿಗೆ ನಾಲ್ಕು ಬಸ್ ಕೊಡಿಸ್ತಾ ಬಿಜಾಪುರದವ್ರಿಗೆ ಅದು ಕೊಡಿಸ್ದಾಗ ಏನಾಯಿತು ರೆವಿನ್ಯೂ ರೈತರಿಗೆ ಕೇಸ್ ಹಾಕಿಸ್ದ ಕೇಸ್ ಮೇಲೆ ನಮ್ಗೆ ಗೊತ್ತಿಲ್ಲ ನನಗೆ ಅವರೇ ಕೆ ಬೇಬಿ ನಾಗಬಸವರಾಜು ಇಬ್ಬರು ಬರ್ಸ್ಕೊಂಡ್ರು ಬರ್ಸ್ಕೊಂಡು ನಂಗೆ ಗೊತ್ತಾದ ಮೇಲೆ ಆಯಿತು ಕೇಳಿದೆ ಕೇಳಕ್ಕೆ ಹೋದ್ಮೇಲೆ ಆಯಿತು ನಾನು ಕೋರ್ಟ್ ಸ್ಟೇ ತಗೊಂಡೆ ಸ್ಟೇ ತಗೊಂಡ್ಮೇಲೆ ಇವಾಗ ಕಾಂಪೌಂಡ್ ಹಾಕಿ ಗಲಡೆ ಮಾಡ್ತದೆ ಇದಕ್ಕೆಲ್ಲ ಕಾರಣಕರ್ತರು ಯತಿರಾಜು ಅನ್ನೋರು ಸಿ ಎ ಡಿಯಲ್ಲಿದ್ದಾರೆ ಎ ಸಿ ಪಿ ಅವ್ರದ್ದೇ ಇದೆಲ್ಲ ಪ್ರಯೋಜನ ಪಾತ್ರ ಇದರಲ್ಲಿ ಇನ್ನೇನು ಇನ್ನೂ ಒಂದು ಇದೆ ಇದು ಹೇಳಬೇಕಾದ್ರೆ ಫಸ್ಟು ಜನಗಳು ಮುಂದೆ ತರಿಸಿ ಇದನ್ನು ನಾಳೆ ಲೋಕಾಯುಕ್ತಿಗೆ ಬೇನಾಮಿ ಆಸ್ತಿ ಏನಿದೆ ಅವರಲ್ಲಿ ನೋಡಿ ಒಂದು ಇಪ್ಪತ್ತೈದು ಎಫ್ ಐ ಆರ್ ಇದೆ ಪ್ರಾಂಕ್ ಮೇಲೆ ಒಂದು ಹತ್ತು ಫೋರ್ ಟ್ವೆಂಟಿ ಕೇಸ್ ಇದೆ ಇದೆಲ್ಲ ಇಷ್ಟಿದೆ ಇದಕ್ಕೆಲ್ಲ ಸಪೋರ್ಟಿಂಗು ಎತ್ತಿರಾಜ್ ಅವ್ರದ್ದು ಇದನ್ನು ಡಾಕ್ಯುಮೆಂಟ್ ಎಲ್ಲ ಇದೆ ಇದನ್ನು ಲೋಕಾಯುಕ್ತ ಕೊಡ್ತೀನಿ ಓಮ್ ಮಿನಿಸ್ಟ್ರ್ ಕೊಡ್ತೀನಿ ನಾನು ಎ ಸಿ ಡಿ ಸಿ ಡಿ ಸಿ ಅವರು ಕೊಡ್ತೀನಿ ಎಸ್ ಪಿ ಕೊಡ್ತೀನಿ ಡಿ ಜಿ ಕೊಡ್ತೀನಿ ಆಮೇಲೆ ತನಿಖೆ ಮಾಡಿಸ್ತೀನಿ ಇದನ್ನ ಇದು ತನಿಖೆ ಬೇಕಾದ್ರೆ ಎಲ್ಲ ನನ್ನ ಮಾತು ಸುಳ್ಳಾದರೆ ಎಲ್ಲ ಟೇಷನಲ್ಲೂ ಅವ್ರದ್ದು ರೆಕಾರ್ಡ್ ಗೊತ್ತು ಹಿನ್ನೆಲೆ ಗೊತ್ತು ಕರೆಸಿ ತನಿಖೆ ಮಾಡಲಿ ನಾನು ಬೇಕಾದ್ರೆ ಕರೆ ನಾನು ತನಿಖೆ ಇರ್ತೀನಿ ಯಾವಾಗ ಯಾವಾಗ ಯಾವ ರೆಡಿ ಇರ್ತೀನಿ ಇದಕ್ಕೆಲ್ಲ ಕಾರಣಕ್ಕಂತೂ ಎತ್ತಿರಾಜು ನನಗೇನ ತೊಂದರೆ ತಾಪತ್ರೆ ಅಲ್ಲ ಇದಕ್ಕೆಲ್ಲ ನೇರ ಹೊಣೆ ಎತ್ತಿರಾಜುನೇ ಇದು ಕಾರಣಕತ್ರು ಇವತ್ತು ಆಮೇಲೆ ಪೊಟೇಷನ್ ಬಂದು ನಮಗೆ ಗೌರವ ಕೊಡಲ್ಲ ಫೋನ್ ಹಾಕ್ತಾರೆ ಆಗ ಹಿಂದೆ ಪೊಲೀಸ್ ಪೊಲೀಸರು ನಮಗೆ ನಾನು ಇನ್ನೆಲ್ಲೂ ಹೋಗಲಿ ಸ್ಟೇ ಐತನು ಒನ್ ಒನ್ ಟು ಕರೆಸ್ತಾರೆ ಕೆಲಸ ಮಾಡಿಸ್ತಾರೆ ಅವ್ರು ನನ್ನ ಪಾಡ್ ನಾನು ಇದೂ ಆಡ್ತಾ ಇರ್ತೀನಿ ಅವ್ರ ಪಾಡ್ ಅವ್ರು ಕೆಲಸ ಮಾಡ್ತಾ ಇರ್ತಾರೆ ನನಗೆ ಸೊಪ್ಪೆ ಹಾಕಲ್ಲ ಯಾರು ಪೊಲೀಸ್ ಆಫೀಸರ್ಗಳು ಕಂಪ್ಲೇಂಟ್ ಬಿಟ್ಟರೆ ಹಿಂಬಾರ ಕೊಡ್ತಾರೆ ನೀರಿಗೆ ಪ್ಲಾತಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ಅವ್ರದ್ದೇ ಎಲ್ಲ ಎತ್ತಿರ ಅವರು ಹಿನ್ನೆಲೆ ಪ್ರಭಾವಿ ರಾಜಕಾರಣಿ ನನಗೆ ಒಳ್ಳೊಳ್ಳೆ ರಾಜಕಾರಣಿಗಳು ಪರಿಚಯ ಇದ್ದಾರೆ ಐ ಡಿ ಜಿ ಜಿ ಪರಿಚಯ ಇದ್ದಾರೆ ಅಂದ್ಬಿಟ್ಟು ನಮಗೇನು ನಡೆಸ್ತಾ ಇಲ್ಲ ಇದಕ್ಕೆ ನಾನು ಅದಕ್ಕೆ ಜನಗಳ ಮುಂದೆ ಬಂದು ತಿಳಿಸ್ತಾ ಇದ್ದೀನಿ ಇದನ್ನು ಮೇ ಮೇಲ್ಪಟ್ಟು ಆಫೀಸರ್ಗಳಿಗೆ ನಾನು ತಿಳಿಸ್ತೀನಿ ಸ್ವಾಮಿ ಅಲ್ಲಿ ಇದು ಅವರಿಗೆ ರಿಜಿಸ್ಟರ್ ಆಗಿದೆ ಜಮೀನು ಅದನ್ನಾದಮೇಲೆ ಕೆಲವು ಡನ್ರೇಷನ್ ಆಗಿದೆ ನಾನು ಇದನ್ನು ಬೇನಾಮಿ ಎಲ್ಲ ತಗೊಂಡು ಪೊಲೀಸು ಲೋಕಾಯುಕ್ತಕ್ಕೆ ತಗೊಂಡೋಗಿ ಕೊಡ್ತೀನಿ ಅಲ್ಲಿ ತಗೊಂಡೋಗಿ ಕೊಟ್ಟ ಮೇಲೆ ಇವ್ರ ಪ್ರಭಾವಿ ಪೊಲೀಸು ನನಗೇನೋ ಮೇಲೆ ಪ್ರಭಾವ ಹಾಕಿ ನಾಳೆ ನನ್ನ ಫ್ಯಾಮಿಲಿಗೆ ತೊಂದರೆ ಮಾಡೋದು ನನ್ನ ಮೇಲೆ ತೊಂದರೆ ಮಾಡೋದು ನಮ್ಮ ಅಣ್ಣ ತಮ್ಮಂದಿರು ತೊಂದರೆ ಮಾಡೋದು ಅದಕ್ಕೆಲ್ಲ ಕಾರಣಕತ್ವ ಆದರೆ ಎತ್ತಿರಾಜು ಆ್ಯಂಡ್ ಬಸವರಾಜು ಗ್ಯಾಂಗ್ಗೆ ನೋಡಿ ಈಗ ಲೇಔಟ್ನಲ್ಲಿ ಸುಮಾರು ಎಸ್ ಸಿಗಳು ಅಂತ ಹೇಳಿ ಕರ್ಕೊಂಡ್ಬಂದು ಇಪ್ಪತ್ತೈದು ಜನ ಎಸ್ ಸಿಗಳು ಕರ್ಕೊಂಬಂದು ಕಾಂಪೌಂಡ್ ಹಾಕಿಸ್ತಾ ಇದ್ದಾರೆ ನಾವು ಅವ್ರು ಅಟ್ರಾಸಿಟಿ ಹಾಕಿಸ್ತೀನಿ ನಿಮ್ಮದು ಗಡೇ ಮಾಡಿಸ್ತೀನಿ ಅಂತ ಎದುರಿಸ್ತಾರೆ ಸ್ವಾಮಿ ಇದಕ್ಕೆಲ್ಲ ಕಾರಣಕತ್ವ ಇವರೇ ಮಾಧ್ಯಮರ ಮುಂದೆ ಮತ್ತೆ ತಿಳಿಸಿದ್ದೀನಿ ನಾನು ನಾಳೆ ಏನೇ ಆದರೂ ಮಾಧ್ಯಮದವರೇ ನಮಗೆ ಸಪೋರ್ಟ್ ಕೊಡಬೇಕು ನನ್ನ ಕಾಪಾಡೋದು ಮಾಧ್ಯಮದವರೇ